ಇನ್ನೊಂದು, ನಮ್ಮ ಸೌತ್ ಕೆನರಾದಲ್ಲಿ ತೀರಾ ಇತ್ತೀಚೆಗಂತೂ ಬಹುಪಾಲು ಜನಗಳು ಅನುಭವಿಸುವಂಥದ್ದು ಯೆಲ್ಲೋ ಮೊಸಾಯಿಕ್ ಡಿಸೀಸು, ಏನು ಬೆಂಡೆಗೆ ಬರುವಂಥ ಬಿಳಿ ರೋಗ. ಇದಕ್ಕೆ ನಾನಾ ನಮೂನೆಯ ಕಸರತ್ತು ಪ್ರಯೋಗಗಳನ್ನು ಮಾಡಿಯೂ ನಾನು ಯಶಸ್ಸು ಕಾಣಲಿಲ್ಲ. ಆದರೆ ಈಗ ಒಂದು ಸಣ್ಣ ಒಂದು ಬೆಳಕು ಚೆಲ್ಲಿದೆ. ನೂರು ಪರ್ಸೆಂಟು ಅಂತೇಳಿ ಹೇಳುವಲ್ಲಿಗೆ ನಾವು ಮುಟ್ಟಲಿಲ್ಲ, ಆದರೆ ಅದು ಸಕ್ಸಸ್ ಅಂತ ಹೇಳೋದು ಕಂಡುಕೊಂಡಿದ್ದೇವೆ. ಏನು ಅಂತ ಹೇಳಿದರೆ, ಬಿಳಿ ಬರ್ತದೆ ಅಂತ ಹೇಳುವಂಥ ಸಂದರ್ಭ ನಮಗೆ ಗೊತ್ತಾಗ್ತದೆ. ಈಗ ಮೊನ್ನೆ ಯಾರೋ ಒಂದು ನಮ್ಮ ತರಕಾರಿ ಗ್ರೂಪಿನಲ್ಲಿ ಒಂದು ಫೋಟೋ ಹಾಕಿದ್ರು, ನಂದು ಬಿಳಿ ಆಗಲಿಕ್ಕೆ ಸಜಂಗದ್ದೆ ಹರಿಯಣ್ಣ, ಸಾರಿ ನೆನಪಾಯಿತು ಅವರಿಗೆ. ನಾನು ಮತ್ತೆ ಸ್ವತಃ ಒಂದು ಪೋಸ್ಟಿಂಗ್ ಎಲ್ಲ ಮಾಡಲಿಕ್ಕೆ ಹೋಗಲಿಲ್ಲ, ಯಾಕೆಂತ ಹೇಳಿದರೆ ನಾವು ಅವರಿಗೆ ಮಾಸ್ಟರ್ ಆಗೋದು ಸದ್ಯಕ್ಕೆ ಬೇಡ ಅಂತ ಹೇಳುವಂಥ ವಿಚಾರದಲ್ಲಿ. ಅದಕ್ಕೆ ಅತ್ಯಂತ ಒಳ್ಳೆಯ ಮದ್ದೇನು ಅಂತ ಹೇಳಿದರೆ ನೊರೆಕಾಯಿ. ಬಹುಶಃ ನೊರೆಕಾಯಿ ಎಲ್ರಿಗೂ ಗೊತ್ತಿರ್ಬೋದು. ನೊರೆಕಾಯಿ ಒಂದು ಹಿಡಿ ತೆಕ್ಕೊಳ್ಳೋದು, ನೀರಿನಲ್ಲಿ ಒಂದು ಲೀಟರ್ ನೀರಿನಲ್ಲಿ ನೆನೆ ಹಾಕೋದು, ಅದನ್ನು ಸರಿ ಗಿವುಚುವುದು, ಗಿವುಚಿ ಸರಿಯಾಗಿ ಗಿವುಚಿ ಅದರ ನೊರೆ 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 ಆದ ಮೇಲೆ ಈ ಬೀಜಗಳನ್ನು ಬಾಕಿ ಎಲ್ಲವನ್ನು ತೆಗೆದು ಸೋಸಿ ಅದಕ್ಕೆ ಇನ್ನೊಂದು ಲೀಟರು ನೀರು ತೆಗೆದು ಸ್ಪ್ರೇ ಮಾಡೋದು, ನೇರ ಪರಿಣಾಮ ಆಯಿತು. ಇದು ನಾನು ಪ್ರಯೋಗ ಮಾಡಿದ್ದಲ್ಲ, ಮುಳಿಯದಲ್ಲಿ ಒಬ್ಬ ಕೆಲಸದವ, ಅದು ಏನು ಅಂತ ಹೇಳಿದರೆ ಅವರ ಅಜ್ಜ ಈ ಗಡಿ ಏನು ಮೊದಲು ಗಾಯ ಆದರೆ ಹುಣ್ಣಾದರೆ ಸ್ವಲ್ಪ ಜೋರಾದರೆ ಅದನ್ನು ತೊಳಿಲಿಕ್ಕೆ ನೊರೆಕಾಯಿಯ ರಸವನ್ನು ಉಪಯೋಗಿಸ್ತಿದ್ದ, ಒಂದು ಆ್ಯಂಟಿಬಯೋಟಿಕ್ಕಿನ ಹಾಗೆ ಅದು ಯೂಸ್ ಆಗ್ತಿತ್ತು ಹಳೆ ಕಾಲದಲ್ಲಿ. ಆಗ ಇದನ್ನು ಯಾಕೆ ಪ್ರಯೋಗ ಮಾಡಬಾರ್ದು ಅಂತೇಳಿ ಅವನು ಪ್ರಯೋಗ ಮಾಡಿ ಸಕ್ಸಸ್ ಆಯಿತು. ಅವರು ನನಗೆ ತಕ್ಷಣ ಫೋನ್ ಮಾಡಿದರು. ಹಾಗೆ ನಾನು ಹೋಗಿ ನೋಡಿದೆ. ನೋಡುವಾಗ ಹೌದು, ಮಿರಾಕಲ್ ಚೇಂಜ್ ಬಂತು. ಅದರಿಂದ ಮತ್ತೆ ಒಂದು ಎರಡು ಮೂರು ಕಡೆಯಲ್ಲಿ ಬಿಳಿ ಎಲ್ಲೆಲ್ಲಿ ಉಂಟು ಅಂತ ಹೇಳುವುದು ಒಂದು ಕುತೂಹಲಕ್ಕೆ ಎಡೆ ಆಯಿತು. ಅಲ್ಲೆಲ್ಲ ಪ್ರಯೋಗ ಮಾಡಿ ಒಂದು ಏಳರಿಂದ ಎಂಟು ಕಡೆಯಲ್ಲಿ ಇದು ಸಕ್ಸಸ್ ಆಗಿದೆ. ಇದನ್ನು ಈಗ ಇಲ್ಲಿ ಒಂದು ಪೂರ್ತಿ ಧೈರ್ಯದಲ್ಲಿ ಹೇಳುವುದು ಅಲ್ಲದಿದ್ದರೂ ನನ್ನ ಲೆಕ್ಕದಲ್ಲಿ ತೊಂಬತ್ತು ಪರ್ಸೆಂಟ್ ಸಕ್ಸಸ್ಸು, ಹತ್ತು ಪರ್ಸೆಂಟಿಗೆ ಒಂದಷ್ಟು ಕಾದು ನೋಡಬೇಕು. ಇದು ಈಗಿನ ಹೊಸ ರಿಸಲ್ಟ್, ನೊರೆಕಾಯಿಯ ನೀರನ್ನು ಸ್ಪ್ರೇ ಮಾಡೋದು. ಇದು ತುಂಬ ಕಡೆಯಲ್ಲಿ ಈ ಬೆಂಡೆಯ ಬೆಳ್ಳಿ ರೋಗ ಬರುವುದು ನನ್ನ ಅನುಭವದ ಪ್ರಕಾರ ಏನು ಅಂತ ಹೇಳಿದರೆ, ಯಾರು ಬಹಳ ಬೇಗ ಬೇಸಿಗೆಯ ಅಂತ್ಯಕಾಲದಲ್ಲಿ ಬೆಂಡೆಯ ಬೀಜವನ್ನು ಹಾಕಿ ಆ ಮಳೆಗಾಲದ ಆ ಒಂದು ಅಟ್ಮಾಸ್ಫಿಯರ್ನ ಟೆಂಪರೇಚರ್ ಚೇಂಜ್ ಆಗುವ ಬರುವಂಥ ಆ ವೈರಸ್ಸಿಗೆ ಬಹುಶಃ ಆ ಚೇಂಜ್ ಆಗುವಾಗ ಬರುವುದದು ಅಂತೇಳಿ ನಾನು ಒಂದು ಕಂಡುಕೊಂಡಿದ್ದೇನೆ. ಈಗ ನೇರ ಬೇಸಿಗೆಯಲ್ಲೇ ಮಾಡಿದರೆ ಬರುವ ಪರ್ಸೆಂಟೇಜ್ ತುಂಬ ಕಡಿಮೆ, ನೇರ ಮಳೆಗಾಲದಲ್ಲೇ ಬೀಜ ಹಾಕಿದರೆ ಬರುವ ಪರ್ಸೆಂಟೇಜ್ ತುಂಬ ಕಡಿಮೆ. ಇದು ಬೆಂಡೆಯ ಒಂದು ರೋಗಕ್ಕೆ ತುಂಬ ಪರಿಣಾಮಕಾರಿ. ಈಗ ಬಹಳ ಇತ್ತೀಚೆಗೆ ಒಂದು ಎರಡು ವರ್ಷದ ಪ್ರಯೋಗದಲ್ಲಿ, ಯಾಕೆ ಹೇಳಿದರೆ ಆ್ಯಂಟಿಬಯೋಟಿಕ್ ಆಗಿ ಸ ಆಗ್ತದೆ ಅಂತ ಹೇಳಿದರೆ ಡೆಟಾಲ್ ಸ್ಪ್ರೇ ಮಾಡಿ ನೋಡಿದ್ದೇನೆ ನಾನು, ಪ್ರಯೋಜನ ಆಗಲಿಲ್ಲ. ಫಿನಾಯಿಲ್ಗಳನ್ನು ಸ್ಪ್ರೇ ಮಾಡಿ ನೋಡಿದ್ದೇನೆ, ಆಗಲಿಲ್ಲ. ಇನ್ನು ನಾನಾ ನಮೂನೆಯ ಸ್ಪ್ರೇಗಳನ್ನು ಮಾಡಿ ನೋಡಿದ್ದೇನೆ, ಏನಿಲ್ಲ. ತೊಟ್ಟೆಯಲ್ಲಿ ಸಿಕ್ಕುವ ಬಜಿ ಕಂಟ್ರಿ ಗಂಗಸರವನ್ನು ಕೂಡ ಡೈಲ್ಯೂಟ್ ಮಾಡಿ ಸ್ಪ್ರೇ ಮಾಡಿ ನೋಡಿದ್ದೇನೆ, ಅದು ಕೂಡ ಸಕ್ಸಸ್ ಆಗಲಿಲ್ಲ. ನಾನೇ ತಂದು ಸ್ಪ್ರೇ ಮಾಡಿದ್ದು, ಕೆಲಸದವ್ರ ಹತ್ರ ಕೊಡಲಿಲ್ಲ, ಅದು ಬಿಡಿ. ಇನ್ನು ಹೇನು ಅಳಸಂಡೆಗೆ, ಅಳಸಂಡೆಯ ಇಡೀ ಬಳ್ಳಿಯಲ್ಲಿ ಮತ್ತು ಅಳಸಂಡೆಯಲ್ಲಿ ಕಪ್ಪು ಕಪ್ಪಾಗಿ ಅಲ್ಲಲ್ಲಿ ಸ್ಪಾಟೆಡ್ ಆಗಿ ಇರುವಂಥದ್ದು ಹೇನು. ಇದಕ್ಕೆ ಎರಡು ನಮೂನೆಯ ಔಷಧಿಯಲ್ಲಿ ಭಾಳ ಸುಲಭದಲ್ಲಿ ಪರಿಣಾಮಕಾರಿಯಾಗಿ ಗುಣ ಆಗ್ತದೆ. ಒಂದು ನಮ್ಮ ರಾಮಚಂದ್ರಾಪುರ ಮಠದಲ್ಲಿ ಫಿನಾಯಿಲ್ ಸಿಗ್ತದೆ, ಅವರು ಸಾವಯವದಲ್ಲಿ ಅದನ್ನು ಮಾಡ್ತಾರೆ. ಯಾಕೆ ಹೇಳಿದರೆ ಅಷ್ಟು ಅಥೆಂಟಿಕ್ ಹೇಳಲಿಕ್ಕೆ ಕಾರಣ ಅಂತ ಹೇಳಿದರೆ, ಬಜಕುಳ್ಳು ಗೋಶಾಲೆಯ ಉಸ್ತುವಾರಿಯಲ್ಲಿ ನಾನಿದ್ದೆ, ಅಲ್ಲಿ ನಾವು ಆ ಫಿನಾಯಿಲನ್ನು ತಯಾರಿ ಮಾಡ್ತಿದ್ದೆವು. ಅದಕ್ಕೆ ಏನೆಲ್ಲ ಆಗ್ತದೆ ಅಂತ ಹೇಳೋದನ್ನು ಅನುಭವದಲ್ಲಿ ಇರುವ ಕಾರಣ ಅದು ಸಾವಯವ ಅಂತೇಳಿ ನೂರಕ್ಕೆ ನೂರು ಹೇಳಲಿಕ್ಕೆ ಕಾರಣ. ಅದನ್ನು ಸಾಮಾನ್ಯ ಒಂದು ಲೀಟರಿಗೆ ಇಪ್ಪತ್ತೈದು ಎಮ್ ಎಲ್ ಹಾಕಿ ಡೈಲ್ಯೂಟ್ ಮಾಡಿ ಸ್ಪ್ರೇ ಮಾಡಿದರೆ ನೂರಕ್ಕೆ ನೂರು ಕಂಟ್ರೋಲ್ ಆಗ್ತದೆ. ಬರೀ ಎರಡೇ ಸ್ಪ್ರೇಯಲ್ಲಿ ಹಂಡ್ರೆಡ್ ಪರ್ಸೆಂಟ್ ಕ್ಲಿಯರ್ ಆಗ್ತದೆ ಒಂದು. ಎರಡನೆಯದ್ದು ಕಾಸರ್ಕನೆ ಎಲೆ ಒಂದು ಎರಡು ಮೂರು ಮುಷ್ಟಿ, ಒಂದು ಎರಡು ಮೂರು ಮುಷ್ಟಿ ರಾಹು ಬೀಜದ ಎಲೆಯನ್ನು ತೆಗೆದು ಕಷಾಯ ಇಡುವುದು ಒಂದು ಐದು ಲೀಟ್ರ್ ನೀರಿಗೆ. ಐದು ಲೀಟ್ರ್ ನೀರನ್ನು ಒಳ್ಳೆ ಕುದಿಸಿ, ಬತ್ತಿಸುವುದಂತ ಬೇಡ, ಚಂದ ಕುದಿಸಿ ಅದರ ಕನರು ಕಂಪ್ಲೀಟ್ ಹೋದ ತಕ್ಷಣ ಅದನ್ನು ಸೋಸಿ ಸ್ಪ್ರೇ ಮಾಡಿದರೆ ಆಯಿತು. ಅದನ್ನೇನು ಡೈಲ್ಯೂಟ್ ಮಾಡಲಿಕ್ಕೆ ಇಲ್ಲ. ಒಂದು ಹಿಡಿಗೆ ಐದು ಲೀಟರು, ಎರಡು ಸಹ ಒಂದೊಂದು ಹಿಡಿ ಹಾಕೋದು. ಇದು ಸಹ ಒಳ್ಳೆಯ ಒಂದು ರಿಸಲ್ಟು. ರಾಹು ಬೀಜದ್ದು ಹೆಚ್ಚು ಇಫೆಕ್ಟ್ ಆಗ್ತದೆ. ನಾವು ರಾಹು ಬೀಜದೊಟ್ಟಿಗೆ ಒಂದು ಸ್ವಲ್ಪ ಕಾಸರ್ಕನನ್ನು ಸೇರಿಸಿದ್ದೇವೆ. ಬಹುಶಃ ಸೀತಾಫಲದ ಎಲೆಯು ಅದೇ ರಿಸಲ್ಟ್ ಕೊಡ್ಬೋದು, ಅದನ್ನು ನಾನು ಪ್ರಯೋಗ ನೋಡಲಿಲ್ಲ. ಇದಿಷ್ಟು ಹೇನಿನ ವಿಚಾರಕ್ಕೆ. ಇನ್ನು ತೊಂಡೆ ನಡುವ ಒಂದು ವಿಚಾರಕ್ಕೆ ತುಂಬ ಜನ ಏನು ಮಾಡ್ತಾರೆ ಅಂತ ಹೇಳಿದರೆ, ತೊಂಡೆ ಬಳ್ಳಿಯನ್ನು ಒಂದೇ ಹೊಂಡ ಮಾಡಿ ನಡ್ತಾರೆ. ಒಂದೇ ಹೊಂಡ ಮಾಡಿ ನಟ್ಟ ವರ್ಷ ನಮಗೆ ಜನವರಿ ಅಲ್ಲದೆ ಕೊಯ್ಲಿಕ್ಕೆ ಸಿಕ್ಕೋದಿಲ್ಲ. ಅದು ತುಂಬ ಲೇಟಾಯಿತು. ಯಾಕೆಂತೇಳಿದರೆ ಜನವರಿಯಿಂದ ಜೂನ್ ಬರೀ ಆರೇ ತಿಂಗಳು ನಾವು ತಿಂದಾಗ ಆಗ್ತದೆ. ಅದರ ಬದಲು ನಾವೇನು ಮಾಡಬೇಕು ಅಂತ ಹೇಳಿದರೆ, ಸಣ್ಣ ಮಟ್ಟಿಗೆ ಮಾಡೋದಿದ್ದರೂ ಎರಡು ಹೊಂಡ ಮಾಡಬೇಕು, ಅಥವಾ ಸ್ವಲ್ಪ ದೊಡ್ಡ ಮಟ್ಟಿಗೆ. ಈಗ ಉದಾಹರಣೆಗೆ ನಾನೇ ಕೇಳಿದರೆ, ನನ್ನ ಅಡಿಕೆ ಒಂದು ರೂಪಾಯಿ ಸಹ ತರಕಾರಿ ಕೃಷಿಗೆ ಉಪಯೋಗ ಮಾಡಬಾರದು ಅಂತ ಹೇಳುವ ದೃಷ್ಟಿಯಲ್ಲಿ ಈ ಒಂದು ಸ್ಲ್ಯಾಬಿನ ಸ್ಕ್ವೇರ್ ಫೀಟಿನಷ್ಟು ದೊಡ್ಡ ತೊಂಡೆ ಚಪ್ಪರ ಮಾಡಿಕೊಂಡಿದ್ದೇನೆ, ಅಥವಾ ಇದಕ್ಕಿಂತ ಸ್ವಲ್ಪ ಜಾಸ್ತಿಯೇ ಉಂಟು ನಂದು. ಕಾಂಕ್ರೀಟ್ ಕಂಬಗಳು ದಯಮಾಡಿ ಯಾರು ಸಹ ಇನ್ನು ಇನ್ನು ಅಡಿಕೆ ಮರವ ಅಥವಾ ಯಾವುದೋ ಮರದ ಕಂಬಗಳನ್ನು ಹಾಕಿಕೊಳ್ಬೇಡಿ. ಕಾಂಕ್ರೀಟ್ ಕಂಬಗಳನ್ನು ಶಾಶ್ವತವಾಗಿ ಮಾಡುವಂಥ ಚಪ್ಪರಗಳಿಗೆ ಕಂಬಗಳನ್ನು ಹಾಕಿಡಿ. ಇಲ್ಲದಿದ್ದರೆ ನಮಗೆ ಪ್ರತಿ ವರ್ಷ ಇನ್ವೆಸ್ಟ್ಮೆಂಟು, ಇಲ್ಲದಿದ್ದರೆ ಇದು ಚಪ್ಪರ ಹಬ್ಬಿ ಆಗುವಾಗ ಬುಡುವೆಲ್ಲ ಬಿದ್ದ ಮೇಲೆ ಅಡಿ ಕುಂಬಾಗಿದೆ ಅಂತೇಳಿ ಗೊತ್ತಾಗೋದು, ಇಂಥ ಸಮಸ್ಯೆಗಳು ಬರ್ತದೆ. ತುಂಬ ಒಳ್ಳೊಳ್ಳೆ ಕಂಬಗಳು ಈಗ ಸಿಗ್ತದೆ. ನಾವೆಲ್ಲ ಇಪ್ಪತ್ತು ವರ್ಷ ಮೊದಲು ಮಂಗಳೂರಿನ ತರಿಸಿದ್ದಾಗ ಈಗ ಎಲ್ಲಿಯೂ ಈ ರೋಡ್ ಸೈಡ್ಗಳಲ್ಲಿ ಕಾಂಕ್ರೀಟ್ನ ವ್ಯವಸ್ಥೆ ಇರಲಿಲ್ಲ. ಅದು ತುಂಬ ಒಳ್ಳೆಯದು. ಆ ಎಷ್ಟು ದೊಡ್ಡ ಬೇಕೋ ಅಷ್ಟು ದೊಡ್ಡ ಮಾಡೋದು, ಅದಕ್ಕೆ ಮುಕ್ಕಾಲು ಇಂಚಿನ ಜಿ ಪೈಪ್ ಹಾಕೋದು, ಏಯ್ಟ್ ಎಮ್ ಎಮ್ಮಿನ ರಾಡ್ ಹಾಕೋದು, ಮೀನಿನ ಬಲೆಯನ್ನು ಮೇಲೆ ಹಾಕಿ ಬಿಡೋದು. ಬರೀ ಒಂದು ತೊಂಡೆ ಚಪ್ಪರ ಇದಕ್ಕಿಂತ ಸ್ವಲ್ಪ ದೊಡ್ಡ ಉಂಟು. ನಾನು ಮತ್ತು ಒಬ್ಬ ಕೆಲಸದವ ಇದ್ದರೆ ನಮಗೆ ಒಂದು ಹೊತ್ತಿನಲ್ಲಿ ಇಡೀ ಚಪ್ಪರ ಹಾಕಿ ಆಗ್ತದೆ. ಊದು ಈ ಥರ ಮಾಡಿಕೊಂಡಿದ್ದೇನೆ ನಾನು. ನೀವು ನೋಡ್ಬೋದು, ಇಲ್ಲಿ ನಾಲ್ಕು ಹೊಂಡ ನಾವು ಮಾಡ್ತೇವೆ. ಬಹುಶಃ ಕಾಣ್ತದೆ ಅಂತ ನಾನು ಕಲರ್ ಡಿಫರೆನ್ಸ್ ಮಾಡಿದ್ದೇನೆ. ಒಂದು ಗ್ರೀನ್ ಇರುವುದು ಇಲ್ಲಿ ಉಂಟು, ರೆಡ್ ಇಲ್ಲಿ ಉಂಟು, number one number one number two number two. ಇದೇನು ಮಾಡ್ತೇನೆ ಅಂತ ಹೇಳಿದರೆ, ಈಗ ಉದಾಹರಣೆಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕು ಅಂತ ಹೇಳಿದರೆ ಸಮಸಂಖ್ಯೆ, ಸಮಸಂಖ್ಯೆಯ ವರ್ಷದಲ್ಲಿ ಈ ಎರಡು ನಂಬರವನ್ನು ನಾನು ಮೇಲಿಂದ ಕಟ್ ಮಾಡ್ತೇನೆ, ಇದೆರಡು ಹೊಸ್ತು ನಡ್ತೇನೆ. ಎರಡು ಸಾವಿರದ ಇಪ್ಪತ್ತೈದು ಆಡ್ ನಂಬರಿಗೆ ಬರುವಾಗ ಇದನ್ನು ಮೇಲಿಂದ ಕಟ್ ಮಾಡ್ತೇನೆ, ಇದನ್ನು ಹೊಸ್ತು ನಡ್ತೇನೆ. ಇದರಲ್ಲಿ ಬೆನಿಫಿಟ್ ಏನು ಅಂತ ಹೇಳಿದರೆ, ನಾವು ಆಗಸ್ಟು ಲಾಸ್ಟು ಸಾಮಾನ್ಯವಾಗಿ ತೊಂಡೆಯನ್ನು ಕಟ್ ಮಾಡೋದು ಮತ್ತು ಹೊಸತ್ತು ನೆಡೋದು ಮಾಡ್ತೇವೆ. ನವಂಬರ್ ಫಸ್ಟ್ ವೀಕ್ನಲ್ಲಿ ಇಷ್ಟು ದೊಡ್ಡ ಈ ಚಪ್ಪರದಲ್ಲಿ ಎರಡರಿಂದ ನಾಲ್ಕು ಕಿಲೋದವರೆಗೆ ಫಸ್ಟ್ ಕ್ರಾಪ್ ಕೊಯ್ಲಿಕ್ಕೆ ಸಿಗ್ತದೆ. ನವಂಬರು, ಡಿಸೆಂಬರು ಮತ್ತು ಏನು ಮಳೆ ಬರುವವರೆಗೆ ನಮಗೆ ಎರಡು ತಿಂಗಳು ಬೋನಸ್ ಸಿಗ್ತದೆ. ಫಸ್ಟ್ ಏನು ಈ ಕಟ್ ಮಾಡಿದ್ದರಲ್ಲಿ ಬೆಳೆ ಬರ್ತದೆ, ಇದು ಬರುವುದೇ ಇಲ್ಲ. ಇದನ್ನು ಗಮನಿಸಿದರೆ ಇದು ಸಾಮಾನ್ಯ ಜನವರಿ ಆಗ್ತದೆ ನಮಗೆ ಬೆಳೆ ಬರಲಿಕ್ಕೆ. ಆಗ ಇದು ಸ್ವಲ್ಪ ಬಚ್ಚುತ್ತದೆ ಬಳ್ಳಿ ಪ್ರಾಯ ಆಗಿ ಸ್ವಲ್ಪ. ನಾವು ಪ್ರತಿದಿನ ನಮ್ಮ ತೊಂಡೆ ಚಪ್ಪರದ ಅಡಿಯಲ್ಲೇ ಒಂದು ಡ್ರಮ್ ಉಂಟು, ಅದರಲ್ಲಿ ನಮ್ಮ ಕಪಿಲಾಮೃತ ಕೊಳಿತಾ ಇರ್ತದೆ. ಅದರಿಂದ ಪ್ರತಿ ದಿನ ಬಿಟ್ಟು ದಿನ ಕೊಯ್ಯುವುದು, ದಿನದ ಬಿಟ್ಟು ದಿನ ಇದನ್ನು ಎರೆಯುವುದು. ಒಂದು ಐದು ಲೀಟರ್ ನಾವು ಒಂದು ಹೊಂಡಕ್ಕೆ, ಈ ಒಂದು ಹೊಂಡದಲ್ಲಿ ಏಳರಿಂದ ಎಂಟು ಬಳ್ಳಿಯನ್ನು ನೆಡುವುದು, ಕ್ರಾಸ್ ನಟ್ಟು ಮೇಲೆ ಹೀಗೆ ಕುತ್ತ ಇಡುವುದು. ಅದು ಸಾಮಾನ್ಯ ಎಲ್ಲ ಕೃಷಿಕರಿಗೆ ಗೊತ್ತಿದ್ದಂಥ ವಿಚಾರ, ದೊಡ್ಡ ಹೇಳಲಿಕ್ಕೇನಿಲ್ಲ. ಇದು ಮಾಡಿಕೊಳ್ಳಿ. ಇಲ್ಲ ನನಗೆ ಮಾರಾಟ ಬೇಡ, ನನ್ನಲ್ಲಿ ಸ್ವಂತ ಇರುವುದು, ನಾವು ಮಕ್ಕಳೆಲ್ಲ ಬೆಂಗಳೂರಿನಲ್ಲಿದ್ದೇವೆ, ನಾವು ಎರಡು ಜನ ಪ್ರಾಯದವು ಮಾತ್ರ ಅಂತೇಳಿ ಆದರೂ ಕೂಡ ಎರಡು ಹೊಂಡ ಮಾಡಿ, ಒಂದೇ ಚಪ್ಪರ ಮಾಡಿ, ಇಲ್ಲಿ ಎರಡೇ ಗಿಡ ನಡಿ, ಇಲ್ಲಿಯೂ ಎರಡೇ ಗಿಡ ನಡಿ, ಈ ಥರ ಕ್ರಾಸ್ ಮಾಡಿ ವ್ಯವಸ್ಥೆ ಮಾಡಿಕೊಳ್ಳಿ. ಇದು ತುಂಬ ಅನುಕೂಲ ಆಗ್ತದೆ. ಇದು ಸಾಮಾನ್ಯ ಒಂದು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ನಾನು ಒಂದೇ ಜಾಗೆಯಲ್ಲಿ ಮಾಡ್ತಾ ಇದ್ದೇನೆ. ಆದರೆ ನಾವು ಮೂರರಿಂದ ನಾಲ್ಕು ವರ್ಷಕ್ಕೊಮ್ಮೆ ಈಗ ಹೆಚ್ಚು ಕಡಿಮೆ ಸೋಣೆ ತಿಂಗಳಿನಲ್ಲಿ ಆಗುವಾಗ ನಾನು ಹೇಳಿದ ಒಂದು ನಮ್ಮ ಮಣ್ಣನ್ನು ಹದಬರಿಸುವಂಥ ವ್ಯವಸ್ಥೆಯ ಮಜ್ಜಿಗೆ, ಸುಣ್ಣ, ಸೆಗಣಿ, ನೀರಿನ ಮಿಶ್ರಣವನ್ನು ಹೊಯ್ದಿಡ್ತೇನೆ. ಆಗ ಏನಾಗ್ತದೆ ಅಂದರೆ ಮಣ್ಣು ಪುನಃ ಸದೃಢವಾಗಿ ಇರ್ತದೆ, ಎಲ್ಲ ಪೋಷಕಾಂಶ ಹೀರಲಿಕ್ಕೆ ಬೇಕಾದಂಥ ವ್ಯವಸ್ಥೆ ಇರ್ತದೆ. ಒಂದೇ ಕಡೆಯಲ್ಲಿ ಒಂದೇ ಕ್ರಾಪ್ ಮಾಡಿದರೆ ತೊಂದರೆ ಆಗ್ತದೆ ಅಂತ ಹೇಳುವ ಯಾವ ದೋಷಗಳು ಇದರಲ್ಲಿ ಬರುವುದಿಲ್ಲ. ಈ ಥರ ಮಾಡಿಕೊಂಡ್ರೆ ತೊಂಡೆ ನಿರ್ವಹಣೆಗೆ ಅತ್ಯುತ್ತಮ. ಇನ್ನೊಂದು ಬಸಳೆ, ತೊಂಬತ್ತು ಪರ್ಸೆಂಟು ಜನಗಳು ಏನು ಮಾಡ್ತಾರೆ ಅಂತ ಹೇಳಿದ್ರೆ ಬಸಳೆ ಚಪ್ಪರ ಸಾಮಾನ್ಯ ನಮ್ಮ ಸಿ ಡಿ ಎಫ್ ಜನಾರ್ದನ ಭಟ್ರ ಹೈಟಿಗೆ ಮಾಡಿರ್ತಾರೆ. ಯಾಕೆ ಹೇಳಿದ್ರೆ ನನ್ನ ಗುರುಗಳು ಅವರು ಬಂದದ್ದನ್ನು ನಾನು ಗಮನಿಸಬೇಕಲ್ಲ, ಹಾಗಾಗಿ ಅವರ ಹೆಸರು ಹೇಳಿದೆ ಅಷ್ಟೇ. ನನ್ನ ಗುರುಗಳಾದ ಕಾರಣ ಅವರನ್ನು ನೆನಪಿಸ್ಲಿಕ್ಕೆ ನೆನಪು ಹೇಳಿದೆ ಅಷ್ಟೆ. ಈ ಹೈಟಿಗೆ ಮಾಡಿದರೆ ಅದರಿಂದ ಬಗ್ಗಿದ ತುದಿಗಳನ್ನು ಮಾತ್ರ ಪದಾರ್ಥ ಮಾಡುದು, ಇದು ಶುದ್ಧ ತಪ್ಪು, ಸರಿಯಲ್ಲ. ಅದು ಬಹಳ ಒಳ್ಳೆಯ ವ್ಯವಸ್ಥೆ ಏನು ಅಂತ ಹೇಳಿದರೆ ನಮ್ಮ ಹೊಕ್ಕುಳಿನ ಹೈಟಿಗೆ ಬಸಳೆ ಚಪ್ಪರ ಇರಬೇಕು. ಅದು ಸಹ ನಾವು ಕಾಂಕ್ರೀಟ್ ಕಂಬ ಹಾಕಿದ್ದೇವೆ. ಇನ್ನೊಂದೇನು ಅಂತ ಹೇಳಿದರೆ ಚೌಕದ ಚಪ್ಪರವೇ ಹಾಕಬಾರ್ದು, ಈ ಥರ ಟೇಬಲ್ ಥರ ಉದ್ದ ಬೇಕು, ಇಷ್ಟೇ ಸಾಕು ಆಗಲ್ಲ. ಇದರಲ್ಲಿ ಬಳ್ಳಿಗಳನ್ನು ನೆಡಬೇಕು. ಈಗ ಏನಾಗ್ತದೆ ಹೇಳಿದರೆ ಈ ಹೈಟಿಗೆ ಬರುವಾಗ ಬೆಳೆದ ಸೊಪ್ಪನ್ನು ಅಲ್ಲಿ ಅಲ್ಲಿಯೇ ತೆಗೆದು ಪದಾರ್ಥ ಮಾಡಲಿಕ್ಕೆ ಒಂದಾಗ್ತದೆ. ಒಣಗಿದ ಸೊಪ್ಪುಗಳನ್ನು ಏನು ನೀವು ಬಸಳೆ ಚಪ್ಪರದಲ್ಲಿ ಇರ್ತೀರಿ, ಅದು ನಿಮಟೋಡು ಆಕರ್ಷಣೆ ಮಾಡಲಿಕ್ಕೆ ಅತ್ಯಂತ ಸೂಕ್ತ. ನಿಮಟೋಡೆಲ್ಲ ಬಾರದಾಗೆ ಆಗಬೇಕಾದ್ರೆ ಕಸಗಳು ಇರಬಾರ್ದು, ಒಣಗಿದ ಕೊಳ್ತ ಎಲ್ಲ ಇದನ್ನು ತೆಗಿಬೇಕು. ಈ ನಿರ್ವಹಣೆಗೆ ಈ ಹೈಟಿನಲ್ಲಿದ್ದರೆ ನಮಗೆ ಖಂಡಿತ ಸಾಧ್ಯ ಇಲ್ಲ, ಮೇಲೇನುಂಟು ಅಂತೇಳಿ ನೋಡಲಿಕ್ಕೆ ಆಗೋದಿಲ್ಲ. ಆದ ಕಾರಣ ಈ ಥರದ ಲೆವೆಲ್ನಲ್ಲಿ ಆದರೆ ಬಗ್ಗಿ ನಮಗೆ ಕೆಲಸ ಮಾಡಲಿಕ್ಕೆ ಆಗ್ತದೆ. ಯಾರು ಹೈಟಿನವರು ಬೇಡ, ನಮಗೆ ಹೀಗೆ ಕೆಲಸ ಮಾಡ್ಬೋದು. ಅವರವರ ಹೈಟನ್ನು ನಾನು ನಿರ್ವಹಣೆ ಮಾಡೋದು ಅಂತ ಹೇಳಿದರೆ ನನ್ನ ಹೈಟ್ ಎಷ್ಟು ಬೇಕು ಈ ಹೊಕ್ಕಳಿನ ಲೆವೆಲ್, ಇಲ್ಲ ನನಗಿಂತ ಹೈಟಿನವರು ಬೇಕಾದರೆ ಒಂದು ಎರಡು ಇಂಚು ಜಾಸ್ತಿ ಇಟ್ಟುಕೊಳ್ಳಿ, ಅಥವಾ ತಗ್ಗಿನವರಾದರೆ ಎರಡು ಇಂಚು ಅವರವರ ಲೆವೆಲಿಗೆ ಸೆಟ್ ಮಾಡಿಕೊಳ್ಳಿ. ಕಾಂಕ್ರೀಟ್ ಕಂಬಗಳನ್ನು, ಸಣ್ಣ ಕಂಬಗಳು ಈಗ ಸಿಗ್ತಾ ಉಂಟು, ಅದನ್ನು ಮಾಡಿದರೆ ಆಯಿತು. ಪರ್ಮನೆಂಟ್ ಮಾಡಿ ಇಡುವುದು ಅತೀ ಸೂಕ್ತ ಎಲ್ಲ ಕಂಬಗಳು ಸಹ. ಯಾಕೆ ಹೇಳಿದರೆ ಇಲ್ಲೇ ಇದ್ದರೆ ತರಕಾರಿಯಲ್ಲಿ ಖಂಡಿತ ಒಂದು ನಾಲ್ಕು ವರ್ಷ ಮಾಡಿ ಬಿಡು ಅಂತೇಳಿ ಚಪ್ಪರ ಬಿದ್ದ ಮೇಲೆ ಮಣ್ಣು ಪಾಡಡಪ್ಪ ಯಾರು ಆ ಊರನ್ನು ಅಂತ ಹೇಳುವಂಥ ಭಾವನೆ ಬರ್ತದೆ. ಆ ಉದಾಸೀನ ಬಾರದಾಗೆ ಆಗಬೇಕಾದ್ರೆ ನಾವು ಸ್ವಲ್ಪ ಕಾಂಕ್ರೀಟ್ ಆಗಬೇಕಾದ್ರೆ ಕಾಂಕ್ರೀಟ್ ಕಂಬಗಳನ್ನು ಹಾಕಿ ವ್ಯವಸ್ಥೆ ಮಾಡಿಕೊಳ್ಳುವುದು ಒಳ್ಳೆಯದು ಅಂತ ಹೇಳುವಂಥ ನನ್ನ ಅನುಭವವನ್ನು ನಿಮ್ಮೊಟ್ಟಿಗೆ ಹಂಚಿದ್ದೇನೆ. ಇನ್ನು ಪ್ರಧಾನವಾದಂಥ ರೋಗಗಳು ನಮ್ಮಲ್ಲಿ ಬರುವಂಥದ್ದರ ವಿಷಯ ನಾನೀಗ ಮಾತಾಡಿದ್ದೇನೆ. ಒಟ್ಟು.